ದೇಶಾದ್ಯಂತ ನೂರಾರು ವಿಡಿಯೋ ಇದೇ ಸೋಡಿಯಂ ಎಕ್ಸ್ಪೆರಿಮೆಂಟ್ ಮಾಡಿ ಪೋಸ್ಟ್ ಮಾಡಿದ್ದಾರೆ, ವಿಜ್ಞಾನದ ಎಕ್ಸ್ಪೆರಿಮೆಂಟ್ ಮಾಡಿ.
ಆಯ್ತು, ಆಮೇಲೆ?
ಮೊಬೈಲ್ ಕೊಟ್ಟರೆ ತೋರಿಸ್ತೀನಿ. ಅವ್ರನ್ನೆಲ್ಲ ಏನಕ್ಕೆ ಅರೆಸ್ಟ್ ಮಾಡಿಲ್ಲ, ನನ್ನೊಬ್ಬನ್ನೇ ಏನಕ್ಕೆ ಅರೆಸ್ಟ್ ಮಾಡಿದ್ದೀರಾ?
No comments, no comments.
ಇಲ್ಲ ಸರ್.
ತುಂಬ ಜನ ಯೂಟ್ಯೂಬರ್ಸು ಅಬ್ರಾಡಲ್ಲಾಗಿರ್ಬೋದು ಅಥವಾ ನಮ್ಮ ದೇಶದಲ್ಲಾಗಿರ್ಬೋದು, I P
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ ಏನ್
ಸಿ ದೇಶದಲ್ಲಿ ಎಲ್ರಿಗೂ ಒಂದೇ ಕಾನೂನು, ಎಲ್ರಿಗೂ ಒಂದೇ, ಒಬ್ರಿಗೂ ಒಂಥರ ಅಲ್ಲ.
ಕರೆಕ್ಟ್ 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 ಅಪ್ಪ.
ನನ್ನೊಬ್ಬನ್ ಮಾತ್ರ ಏನಕ್ಕೆ ಅರೆಸ್ಟ್ ಮಾಡಿದ್ದೀರಾ? ಬೇರೆಯವರೆಲ್ಲ same science experiment K G ಗಟ್ಟಲೆ ಸೋಡಿಯಂ ಯೂಸ್ ಮಾಡಿ ಮಾಡಿದ್ದಾರೆ.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು.
ಕ್ರೇಜಿ ಎಕ್ಸ್ ವೈ ಝೆಡ್ ಅನ್ನೋ ಯೂಟ್ಯೂಬರು, ಇನ್ನೊಬ್ರು ಮಿಸ್ಟರ್ ಇಂಡಿಯನ್ ಹ್ಯಾಕರ್ ಅನ್ನೋ ಯೂಟ್ಯೂಬರ್ ಮಾಡಿದ್ದಾರೆ. ಇಬ್ರು ಇಂಡಿಯಾದವರೇ, ನಮ್ಮ ದೇಶದವರೇ.
ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಬೋಳಿ ನನ್ನ ಮಗನೇ, ಬಡವ ನನ್ನ ಮಗನೇ, ಹಲ್ಕ ನನ್ನ ಮಗನೇ, ನಿನ್
ಅವ್ರ ಮೇಲೆ ತಗೊಳ್ದಿರೋ ಆಕ್ಷನ್ ನನ್ನ ಮೇಲೆ ತಗೊಳ್ತೀರಾ ಅಂತ ಅಂದ್ರೆ, ಅವ್ರಿಬ್ರೇ ಅಂತಲ್ಲ, ಸಾಕಷ್ಟು ಜನ ಮಾಡಿದ್ದಾರೆ ಸರ್.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಯಾರ ಮೇಲೂ ಕೇಸ್ ಆಗದೆ ಇರುವಂಥದ್ದು, ಅವ್ರ ಮೇಲೆಲ್ಲ ಯಾರ ಮೇಲೂ ಕ್ವಶನ್ ಕೇಳದಿರುವಂಥದ್ದು ನನ್ನ ಮೇಲೆ ಕೇಳ್ತಾರೆ ಅಂತ ಹೇಳಿದ್ರೆ,
ನಿಮ್ಮಿಂದ ಕಲ್ತ್ಕೊಳ್ಳೋದು ಏನೂ ಇಲ್ಲ. I know I know rules and regulations better than you. Don't try to teach me.
Educational purpose ಅಂತ ನಾನು ಫಸ್ಟೇ ಡಿಸ್ಕ್ಲೈಮರ್ ಹಾಕ್ಬಿಟ್ಟು ಮಾಡಿದ್ದೀನ ಒಂದು ಎಕ್ಸ್ಪೆರಿಮೆಂಟ್ನ, ಸಿಂಪಲ್ ಸೈನ್ಸ್ ಎಕ್ಸ್ಪೆರಿಮೆಂಟು. ಎಲ್ಲ ಟೆಕ್ಸ್ಟ್ ಬುಕ್ಸಲ್ಲೂ ಆ ಎಕ್ಸ್ಪೆರಿಮೆಂಟ್ ಇದೆ. ಅದೇ ರೀತಿ ಕಾಲೇಜು ಸ್ಕೂಲಲ್ಲೆಲ್ಲ ಸೋಡಿಯಮ್ಮು ಈಸಿಯಲ್ಲೇ ಅವೈಲಬಲ್ ಇರುವಂಥ ಮೆಟೀರಿಯಲ್ಲು. ಅದಕ್ಕೆ ಎಕ್ಸ್ಪ್ಲೋಸಿವ್ ಅದು ಅದು ಇದು ಅಂತ ತೋರಿಸಿ ಮಾಡುವಂಥದ್ದು ಏನೂ ಇರಲಿಲ್ಲ ಅಂಥದ್ರಲ್ಲಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸೊ ನಂದು ಇಷ್ಟೇ ಕ್ವಶನ್ನು, ನನ್ನ ಮೇಲೆ ಆಗಿರುವಂಥದ್ದು ಅವ್ರ ಮೇಲೆ ಯಾಕಾಗಿಲ್ಲ?
ದೊಡ್ಡ ತಪ್ಪು ದೊಡ್ಡ ತಪ್ಪೆ ಮಾಡಿದ್ಯಾ ನೀನು ನೀನು ಹಲ್ಕ ನನ್ನ ಮಗನೇ.